ಟಿವಿಯ ಸೂಪರ್ ಎಕ್ಸ್ಕ್ಲೂಸಿವ್ ಸ್ಟೋರಿ. ರಾಜ್ಯ ರಾಜಕಾರಣಕ್ಕೆ ಸ್ಫೋಟಕ ಟ್ವಿಸ್ಟ್ ಕೊಡುವಂತ ಎಫ್ಐಆರ್ ಕಾಪಿ ಇದು. ರಾಜಣ್ಣ ಪುತ್ರನನ್ನ ಮುಗಿಸೋದಕ್ಕೆ ಹಾಗಾದ್ರೆ ಸುಪಾರಿ ಕೊಟ್ಟಿದ್ದು ಯಾರು? ಹಾಗಾದ್ರೆ ಅರೆಸ್ಟ್ ಆಗ್ತಾರ ಸಿದ್ದು ವಿರೋಧಿ ಪ್ರಭಾವಿ ಆ ರಾಜಕಾರಣಿ? ಎಂಎಲ್ಸಿ ರಾಜೇಂದ್ರ ಸುಪಾರಿ ಯತ್ನಕ್ಕೆ ಸ್ಫೋಟಕ ಟ್ವಿಸ್ಟ್. ರಾಜಣ್ಣ ಪುತ್ರ ರಾಜೇಂದ್ರ ಹತ್ಯೆಗೆ 70 ಲಕ್ಷ ಸುಪಾರಿಯನ್ನ ಕೊಟ್ಟಿದ್ದಾರೆ ಅನ್ನುವಂಥ ಒಂದು ಆರೋಪ. ಬೆಂಗಳೂರು ಮೂಲದ ಪ್ರಭಾವಿ ರಾಜಕಾರಣಿ ಬಗ್ಗೆ ಉಲ್ಲೇಖಿಸಿದ್ದಾರೆ. ಸಿದ್ದು ವಿರೋಧಿಯಾಗಿರ್ತಕ್ಕಂಥ ಆ ಪವರ್ಫುಲ್ ರಾಜಕಾರಣಿ ಸುಪಾರಿ ಕೊಟ್ಟಿರ್ತಕ್ಕಂಥದ್ದು ಅನ್ನುವಂಥದ್ದು ಎಫ್ಐಆರ್ ಕಾಪಿಯಲ್ಲಿ ಇದೆ. ರಾಜೇಂದ್ರ ಹತ್ಯೆಗೆ ಸುಪಾರಿ ಕೇಸಲ್ಲಿ 5 ಮಂದಿ ಮೇಲೆ ಎಫ್ಐಆರ್ ದಾಖಲಾಗಿದೆ. ಐವರ ವಿರುದ್ಧ ತುಮಕೂರಿನ ಖ್ಯಾತಸಂದ್ರ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದೆ. ಆ ಐವರು ಯಾರು? ಸೋಮ, ಭರತ್, ಅಮಿತ್, ಗುಂಡ, ಯತೀಶ್ ಇವರ ವಿರುದ್ಧ ದೂರು ದಾಖಲಾಗಿರ್ತಕ್ಕಂಥದ್ದು. ರಾಜೇಂದ್ರ ಅವರು ದೂರನ್ನ ನೀಡಿರ್ತಕ್ಕಂಥದ್ದು. ಯಾವುದೇ ಕ್ಷಣದಲ್ಲಿ A1 Jayapura Soma arrest ಆಗುವಂತ ಸಾಧ್ಯತೆಗಳು ಇದೆ. ರಾಜೇಂದ್ರ ಹತ್ಯೆಗೆ 70 ಲಕ್ಷ ಸುಪಾರಿ, ಅದರಲ್ಲೂ 5 ಲಕ್ಷ ಅಡ್ವಾನ್ಸ್ ಕೂಡ ಕೊಟ್ಟಿದ್ದಾರೆ. ಆ ದುಷ್ಕರ್ಮಿಗಳಿಗೆ 5 ಲಕ್ಷ ಅಡ್ವಾನ್ಸ್ ಅನ್ನ ಕೂಡ ನೀಡಿದ್ದಾರೆ. ಅವರ ಅಕೌಂಟಿಗೆ ಅದು 5 ಲಕ್ಷ ಹೋಗಿದೆ. ತುಮಕೂರಿನ ಶಿರಾ ಗೇಟ್ ಬಳಿ ಇರ್ತಕ್ಕಂಥ ಫಾರ್ಮ್ ಹೌಸ್ ಅಲ್ಲಿ ಷಡ್ಯಂತ್ರ ರೂಪಿಸಲಾಗಿದೆ. ನವೆಂಬರ್ 15ರಂದು ರಾಜೇಂದ್ರ ಮನೆಗೆ ಬಂದಿದ್ದ ಸುಪಾರಿ ಕಿಲ್ಲರ್ಸ್ ರಾಜೇಂದ್ರ ಮಗಳ ಬರ್ತ್ಡೇಗೆ ಶಾಮಿಯಾನ ಹಾಕುವ ನೆಪದಲ್ಲಿ ಅವರು ಅಲ್ಲಿಗೆ ಬಂದಿರ್ತಾರೆ. ಟೆಂಟ್ ಹೌಸ್ ಕಾರ್ಮಿಕರ ಜೊತೆಗೆ ಮನೆಗೆ ಬಂದಿದ್ದ ಕಿಲ್ಲರ್ಸ್ ರಾಜೇಂದ್ರ ಕಾರಿಗೆ GPS ಅನ್ನ ಕೂಡ ಅಳವಡಿಸೋದಕ್ಕೆ ಯತ್ನಿಸಿದ್ದಾರೆ. ಹತ್ಯೆಗಾಗಿ ಶಸ್ತ್ರಾಸ್ತ್ರ ಹಾಗೂ ಹೊಸ ಕಾರನ್ನ ಕೂಡ ಖರೀದಿ ಮಾಡಿರ್ತಾರೆ ಇವರು. ಬೆಂಗಳೂರಿನ ಕಲಾಸಿಪಾಳ್ಯ ಮಧುಗಿರಿಯಲ್ಲಿ ಅಟ್ಯಾಕ್ ಮಾಡೋದಕ್ಕೆ ಯತ್ನ ಕೂಡ ಮಾಡ್ತಾರೆ. ಎಫ್ಐಆರ್ ಅಲ್ಲಿ ಹತ್ಯೆ ಸಂಚಿನ ಸಂಪೂರ್ಣ ವಿವರ ಕೊಟ್ಟಿದ್ದಾರೆ. ರಾಜೇಂದ್ರ ಹತ್ಯೆಗೆ ಸುಪಾರಿ ಕೊಟ್ಟ ಆ ಪ್ರಭಾವಿ ಯಾರು? ಆ ಪ್ರಭಾವಿ ರಾಜಕಾರಣಿ ಯಾರು? ಆಡಿಯೋ ದಾಖಲೆಗಳ ಸಮೇತ ಸಿಕ್ಕಿ ಬಿದ್ರ ಹಾಗಾದ್ರೆ ಆ ಪವರ್ಫುಲ್ ಲೀಡರ್? ಈಗ ಬೈ ಚಾನ್ಸ್ ಸೋಮು ಅರೆಸ್ಟ್ ಆಗಿದ ಕೂಡಲೇ ಆ ಪ್ರಭಾವಿ ಯಾರು, ಅವರು ಕೂಡ ಅರೆಸ್ಟ್ ಆಗ್ತಾರೆ. ನನ್ನ ಹತ್ರ ಎಫ್ಐಆರ್ ಕಾಪಿ ಇದೆ, ಅದನ್ನ ನಾನು ಓದ್ತೀನಿ ಕೂಡ, ಕೇಳಿಸ್ಕೊಳ್ಳಿ. ಅಪರಾಧ ಸಂಖ್ಯೆ 0083/2025, ದಿನಾಂಕ 28-3-2025. ಅಂದ್ರೆ ನೋಡಿ, ಅಂದ್ರೆ ಇದನ್ನ ನಾನು ಓದ್ತೇನೆ, ಕೇಳಿಸ್ಕೋಬಹುದು. ರಾಜೇಂದ್ರ ಆರ್ ಹೆಸರು, ಹಾಗೆ 43 ವರ್ಷ, ಯಾರ್ಯಾರು ಮೇಲೆ ದೂರು ಕೊಟ್ಟಿದ್ದಾರೆ ಅಂದ್ರೆ ಸೋಮ, ಭರತ್, ಅಮಿತ್, ಗುಂಡಾ, ಯತೀಶ್. ಏನಂತ ಇದೆ ದೂರಲ್ಲಿ? ಎಸ್, ಅನಾಮಧೇಯ ಮೂಲದಿಂದ ಕೆಲವು ತಿಂಗಳ ಹಿಂದೆ ಆಡಿಯೋ ರೆಕಾರ್ಡ್ ದೊರೆತಿದ್ದು, ಅದರಲ್ಲಿ ಆಯ್ದ ಒಂದು ತುಣುಕಿನಲ್ಲಿ ಇಬ್ಬರು ವ್ಯಕ್ತಿಗಳು ನಡೆಸಿದಂಥ ಸಂಭಾಷಣೆಯಲ್ಲಿ ಸೋಮ, ಭರತ್, ಅಮಿತ್, ಗುಂಡಾ, ಯತೀಶ್ ಹಾಗೂ ಇತರರು ಹತ್ಯೆ ಮಾಡುವ ಸಂಚನ್ನ ರೂಪಿಸಿದ್ದರ ಬಗ್ಗೆ ಮಾಹಿತಿ ದೊರೆತಿದೆ. ಬೆಂಗಳೂರು ಮೂಲದ ಪ್ರಬಲ ವ್ಯಕ್ತಿಗಳು ಪಿತೂರಿಯನ್ನ ನಡೆಸಿ, ಪ್ರಬಲ ವ್ಯಕ್ತಿಗಳು ಇದೆ, ಪ್ರಬಲ ವ್ಯಕ್ತಿಗಳು ಪಿತೂರಿಯನ್ನ ನಡೆಸಿ ಈ ಕಾನೂನು ಬಾಹಿರ ಕೃತ್ಯವನ್ನ ನಡೆಸೋದಕ್ಕೆ ಸುಪಾರಿ ಅಥವಾ ಒಪ್ಪಂದವನ್ನ 70 ಲಕ್ಷ ರೂಗಳಿಗೆ ಮಾಡಿಕೊಂಡು ದುಷ್ಕರ್ಮಿಗಳಿಗೆ 5 ಲಕ್ಷ ರೂಗಳನ್ನ ಮುಂಗಡವಾಗಿ ನೀಡಿರುತ್ತಾರೆ ಅಂತ ತಿಳಿದು ಬಂದಿರುತ್ತದೆ ಅಂತ FIR ಅಲ್ಲಿ ಇದೆ. ಇನ್ನು ಮುಂದುವರೆದು ನವೆಂಬರ್ 2024, ಅಂದ್ರೆ 16ನೇ ತಾರೀಕು ತಿಂಗಳಿನಲ್ಲಿ ಹಿರಿಯ ಮಗಳ ಜನ್ಮದಿನದ ಸಂದರ್ಭದಲ್ಲಿ ಕಾರ್ಮಿಕರ ವೇಷಧಾರಿಯಾಗಿ ಸಂಚು ರೂಪಿಸಿದ ವ್ಯಕ್ತಿಗಳು ಹತ್ಯೆ ಮಾಡುವ ಉದ್ದೇಶದಿಂದ ಮನೆಗೆ ಅಕ್ರಮವಾಗಿ ಪ್ರವೇಶಿಸುತ್ತಾರೆ. ಅದು ಅಲ್ಲದೆ ಮುಂದೊಂದು ದಿನ ಹತ್ಯೆ ಮಾಡೋದಕ್ಕೆ ಅವರ ಕಾರಿಗೆ GPS ಅಳವಡಿಸೋದಕ್ಕೆ ಕೂಡ ಸಂಚು ರೂಪಿಸಿರುತ್ತಾರೆ. ಇದಲ್ಲದೆ ಕೆಲವು ಉನ್ನತ ರಾಜಕಾರಣಿಗಳು ರಾಜೇಂದ್ರ ಮತ್ತು ಅವರ ತಂದೆಯಾದ ಶ್ರೀ KN ರಾಜಣ್ಣರವರು ಹಾಲಿ ಸಹಕಾರ ಸಚಿವರು, ಕರ್ನಾಟಕ ಸರ್ಕಾರದವರು, ಮಾನ್ಯ ಮುಖ್ಯಮಂತ್ರಿಗಳ ಆಪ್ತ ಬೆಂಬಲಿಗರು ಆಗಿರುವುದರಿಂದ ರಾಜೇಂದ್ರ ಮತ್ತು ಅವರ ತಂದೆಯವರ ಮೇಲೆ ಬಲವಾದ ರಾಜಕೀಯ ದ್ವೇಷವನ್ನ ಹೊಂದಿದ್ದು ಬೆದರಿಕೆ, ಕ್ರಿಮಿನಲ್ ಒಳಸಂಚು ಮತ್ತು ಆಮಿಷಗಳ ಮಾರ್ಗದಿಂದ ರಾಜಕೀಯವಾಗಿ ಮುಗಿಸೋದಕ್ಕೆ ಸಂಚು ರೂಪಿಸುತ್ತಾರೆ. ಎಸ್, ಇದು FIR ಕಾಪಿಯಲ್ಲಿ ಇದೆ.